ಅಥಣಿ ಪುರಸಭೆ ಇರ್ತಕ್ಕಂಥದ್ದು ನಗರಸಭೆ ಮಾಡಲಿಕ್ಕೆ ಸರ್ಕಾರದಲ್ಲಿ ಪ್ರಸ್ತಾವನೆ ಇದೆ. ಸಂಬಂಧಪಟ್ಟಂತ ಸಚಿವರು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮುಂದೆ ಸಚಿವ ಸಂಪುಟದ ಸಭೆಯಲ್ಲಿ ಅದನ್ನು ಮಂಡನೆಯನ್ನು ಮಾಡಿಕೊಂಡು ಒಪ್ಪಿಗೆ ಪಡ್ಕೊಂಡು ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡ್ತಕ್ಕಂಥದ್ರಲ್ಲಿ ನಾವು ಕಾರ್ಯಮಗ್ನವಾಗಿದ್ದೀವಿ. ಅದನ್ನು ಕೆಲವೇ ದಿವಸದಲ್ಲಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ತಾಲೂಕಿನ ಅಭಿವೃದ್ಧಿಯ ವಿಷಯ ಬಂದಾಗ ನೀವು ಬಹುದಿನಗಳಿಂದ ನೋಡ್ತಾ ಇದ್ದೀರಿ, ಅಥಣಿ ಪಟ್ಟಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತಕ್ಕಂಥ ಆಶೆಯನ್ನು ಕೂಡ ನೀವೆಲ್ಲರೂ ವ್ಯಕ್ತಪಡಿಸಿದ್ರಿ. ಜೋಡಕೆರೆ ಅಭಿವೃದ್ಧಿ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಈ ಅಧಿವೇಶನದೊಳಗಾಗಿ ಸಂಬಂಧಪಟ್ಟಂತ ಸಚಿವರ ಲಭ್ಯತೆ ಸಿಕ್ಕರೆ ಅವರನ್ನು ತಂದು ಈ ಜೋಡಕೆರೆಯ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ, ಭಾಗೀರಥಿ ನಾಲಾದಲ್ಲಿ ಹತ್ತು ಕೋಟಿ ರೂಪಾಯಿ ಯೋಜನೆಗೆ ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಅಥಣಿ ಪಟ್ಟಣಕ್ಕೆ ಕುಡಿ ನೀರಿನ ಯೋಜನೆ ಸುಮಾರು ಎಪ್ಪತ್ತು ಪ್ರತಿಶತ ಕಾಮಗಾರಿ ಪ್ರಗತಿಯಲ್ಲಿದೆ. ನದಿಯಲ್ಲಿ ಜಾಕ್ವೆಲ್ ಕೆಲಸ ಈ ಒಂದು ನೀರು ಕಡಿಮೆ ಆದಮೇಲೆ ಜಾಕ್ವೆಲ್ ಕೆಲಸನೂ ಈ ಸಾರಿ ಮುಗಿಸ್ಕೊಂಡು ಅಷ್ಟರೊಳಗಾಗಿ ಉಳಿದಿರ್ತಕ್ಕಂಥ ಎಲ್ಲ ಡಿಸ್ಟ್ರಿಬ್ಯೂಷನ್ ಲೈನ್ ಇರ್ಬೋದು, ರೈಸಿಂಗ್ ಮೇನ್ ಇರ್ಬೋದು, ಇವನ್ನೆಲ್ಲ ಮುಗಿಸ್ಕೊಂಡು ಒಂದು ಆರೇಳು ತಿಂಗಳಲ್ಲಿ ಅದಕ್ಕೆ ಒಂದು ಪೂರ್ಣ ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಮುಂದುವರೆದಿದ್ದೀವಿ.